ತುಂಬ ಸಮ್ಮರ್ ಇದೆ, ಸಮ್ಮರ್ಗೋಸ್ಕರ ಮತ್ತು ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಸ್ವಲ್ಪ ಬೀಟ್ರೂಟನ್ನು ತೊಗೊಂಡಿದ್ದೀನಿ, ಪುದೀನ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಶುಂಠಿ, ನಿಂಬೆಹಣ್ಣು, ಹಾಗೆ ಇಲ್ಲಿ ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ನೀವು ಇದಕ್ಕೆ ಬೆಲ್ಲ ಬೇಕಂದರೆ ಬೆಲ್ಲ ಹಾಕ್ಕೋಬೋದು, ಅಥವಾ ಸಕ್ಕರೆ ಬೇಕಂದರೆ ಸಕ್ಕರೆ ಹಾಕ್ಕೋಬೋದು, ಅಥವಾ ಉಪ್ಪು ಬೇಕಂದರೂ ಉಪ್ಪು ಹಾಕ್ಕೋಬೋದು. ನಾನಿಲ್ಲಿ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಯಾವುದನ್ನು ಹಾಕ್ತಾಯಿಲ್ಲ, ಮತ್ತು ಉಪ್ಪನ್ನು ಕೂಡ ಹಾಕ್ತಾಯಿಲ್ಲ. ಹಾಗೆ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರೋಣ ಬನ್ನಿ.
ಫ್ರೆಂಡ್ಸ್, ನಂದು ಫೇಸ್ಬುಕ್ ಪೇಜ್ ಇದೆ, Hema'sputtaprapancha ಅಂತೇಳಿ ಫಾಲೋ ಮಾಡಿ ನನ್ನ ಚಾನಲ್ನ. ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, Hema'sputtaprapancha ಅಂತ, ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ವೆಯ್ಟ್ ಲಾಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರು ಈ Beetroot ಜ್ಯೂಸನ್ನು ಮಾಡ್ಕೊಂಡು ಕುಡೀರಿ. ಮತ್ತು ಇದರಲ್ಲಿ ಎಲ್ಲ ಥರ ವಿಟಮಿನ್ಗಳು ಸಿಗುತ್ತೆ. ನಲ್ಲಿಕಾಯಿನಲ್ಲಿ ವಿಟಮಿನ್ ಸಿ ಸಿಗುತ್ತೆ, ಮತ್ತು ಕರ್ಬೇವಿನ ಸೊಪ್ಪು ಹಾಗೆ ಶುಂಠಿ ಎಲ್ಲನೂ ಹಾಕಿ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ವೆಯ್ಟ್ ಲಾಸ್ ಆಗಬೇಕು ಅನ್ನೋರು ಊಟಕ್ಕೂ ಮುಂಚೆ one hour one and half ಮುಂಚೆ ಇದನ್ನು ಕುಡಿತಾ ಬನ್ನಿ, ವೆಯ್ಟ್ ಲಾಸ್ ಕೂಡ ಆಗ್ತೀರಾ. ಮತ್ತು ನಮಗೆ ಹೊಟ್ಟೆ ತುಂಬ್ದಾಗಿ ಅನಿಸುತ್ತೆ, ಮತ್ತು ನಮಗೆ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಐರನ್ ಕಂಟೆಂಟು, ವಿಟಮಿನ್ಸು ಏನು ಸಿಗಬೇಕೋ ಅದೆಲ್ಲ ಸಿಗುತ್ತೆ. ನಮ್ಗೆ ಯಾವುದೇ ರೀತಿಯ ನಿಶಕ್ತಿ ಆಗಲ್ಲ, ಮತ್ತು ದೇಹ ಕೂಡ ಹೆಲ್ದಿಯಾಗಿರುತ್ತೆ, ಹಾಗೆ ಎನರ್ಜಿ ಕೂಡ ಇರುತ್ತೆ.
ಮಿಕ್ಸಿ ಈಗ ಸ್ವಲ್ಪ ಅರಿಯೋದು ಮಾತ್ರ ಗ್ರೈಂಡ್ ಮಾಡಿಕೊಂಡು ಬರೋಣ. ಈಗ ಇದಕ್ಕೆ ಚಯ್ಯ ಸೀಡ್ಸ್ನ ನೆನೆಸಿಟ್ಟಿರೋ ಚಯ್ಯ ಸೀಡ್ಸ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಎರಡು ಸ್ಪೂನ್ನಷ್ಟು ಚಯ್ಯ ಸೀಡ್ಸನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದು ಆಲ್ಮಂಡ್ ಗೋಂದು ಅಂತ ಹೇಳ್ತಾರೆ, ಆಲ್ಮಂಡ್ ಗೋಂದನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ದೇಹಕ್ಕೆ ತಂಪನ್ನು ಕೊಡುತ್ತೆ. ಹಾಗೆಯೇ ಏನಾದರೂ ಮುಖದಲ್ಲಿ ಪಿಂಪಲ್ ಇತ್ತು ಅಂದರೆ ಇದನ್ನು ಹಾಕಿ ಮಸಾಜ್ ಕೂಡ ಮಾಡ್ಬೋದು. ತುಂಬ ಟೇಸ್ಟ್ ಕೊಡುತ್ತೆ. ಅಂದರೆ ಇದು ಸಪ್ಪೆ ಇರುತ್ತೆ, ಆಲ್ಮಂಡ್ ಗೋಂದು ಸಪ್ಪೆ ಇರುತ್ತೆ, ಬಟ್ ಕುಡಿಯುವಾಗ ಬಾಯಿಗೆ ಸಿಗ್ತಾ ಇರುತ್ತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಆಲ್ಮಂಡ್ ಗೋಂದನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಗ್ರೈಂಡ್ ಮಾಡ್ಕೊಂಡಿರೋ ನಾನು ಇಲ್ಲಿ ಫಿಲ್ಟ್ರು ಮಾಡ್ತಾಯಿಲ್ಲ, ಹಾಗೇ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಫಿಲ್ಟ್ರು ಕೂಡ ಮಾಡ್ಕೋಬೋದು. ಒಳ್ಳೆ ಫ್ಲೇವರ್ ಬರ್ತಾಯಿದೆ. ನಾನು ಫಿಲ್ಟ್ರು ಮಾಡಲ್ಲ, ಹಾಗೆ ಹಾಕ್ತೀನಿ. ಯಾಕೆಂದರೆ ಫಿಲ್ಟ್ರು ಮಾಡಿದರೆ Beetroot ಇರ್ಬೋದು, ಮತ್ತು ಬೆಟ್ಟದ ನೆಲ್ಲಿಕಾಯಿ ಸಿಪ್ಪೆ ಎಲ್ಲ ಆಚೆ ಹೋಗುತ್ತೆ. ಅಂದರೆ ಅದನ್ನು ನೀವು ಬೇಕಿದ್ದರೆ ಚಪಾತಿಗೆ ಏನಕ್ಕಾರ ಯೂಸ್ ಮಾಡ್ಕೋಬೋದು.
ಆದರೆ ಹೀಗೇ ಟೇಸ್ಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಆ ಕಾರಣಕ್ಕೋಸ್ಕರ ನಾನು ಇಲ್ಲಿ ಯಾವುದೇ ಕಾರಣಕ್ಕೂ ನಾನಿಲ್ಲಿ ಬೀಟ್ರೂಟನ್ನು ಫಿಲ್ಟ್ರ್ ಮಾಡ್ತಾಯಿಲ್ಲ, ಅಂದರೆ ಸೋಸ್ತಾ ಇಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಬಾಯಿಗೆ ತಿನ್ನುವಾಗ, ಅಂದರೆ ಸಾರಿ ಕುಡಿಯುವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ನೀವು ಬೇಕಂದರೆ ಸೋಸ್ಕೋಬಹುದು. ಸೋಸ್ಕೊಳ್ಳೋದ್ರಿಂದ ಪ್ರಯೋಜನ ಇಲ್ಲ, ಬರೀ ರಸ ಸಿಗುತ್ತೆ. ಆದರೆ ಅದಷ್ಟೂ ತಿಂದಾಗ ಇನ್ನೂ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ. ಆ ಜಾರಲ್ಲಿ ಇದ್ದಿದ್ದನ್ನು ಕೂಡ ನಾನು ಕಂಪ್ಲೀಟಾಗಿ ಫಿಲ್ಟ್ರ್ ಮಾಡಿಕೊಂಡು ಇದಕ್ಕೆ ಹಾಕಿದ್ದೀನಿ. ಮತ್ತು ಈಗ ಇದನ್ನು ಸ್ವಲ್ಪ ಹೀಗೆ ಮೇಲೆ ಕೆಳಗೆ ಮಾಡಿ, ಯಾಕೆಂದರೆ ಆ ಚಯ್ಯ ಸೀಡ್ಸು, ಅದು ಆಲ್ಮಂಡ್ ಗೋಂದು ಎಲ್ಲ ಕೆಳಗಡೆ ಕೂತಿರುತ್ತೆ. ಈಗ ಎಲ್ಲ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆ ಟೇಸ್ಟ್ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ.
ರುಚಿಯಾದ, ಹೆಲ್ದಿಯಾದ, ವೆಯ್ಟ್ ಲಾಸು ಮತ್ತು ವಿಟಮಿನ್ನು, ಐರನ್ ಕಂಟೆಂಟು ಎಲ್ಲ ಇರ್ತಕ್ಕಂಥ, ಮತ್ತು ದೇಹದಲ್ಲಿ ನೀರಿನಂಶನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬ ಬಾಯಾರಿಕೆ ಆಗುವಾಗ ಇದನ್ನು ಮಾಡ್ಕೊಂಡು ಕುಡಿತಾ ಇರಿ. ಊಟಕ್ಕೂ ಮುಂಚೆ ಒನ್ ಆ್ಯಂಡ್ ಹಾಫ್ ತೊಗೊಳ್ಳೋದ್ರಿಂದ ನಮಗೆ ಊಟ ಅಷ್ಟು ಬೇಕನ್ಸಲ್ಲ, ವೆಯ್ಟ್ ಲಾಸ್ ಕೂಡ ಆಗ್ಬೋದು. ತುಂಬಾ ರುಚಿಯಾದ Beetrootjuice ರೆಡಿ ಆಯಿತು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಪೂರ್ತಿ ನೋಡಿ, ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ಆಲ್ ಅಂತ ಕೊಟ್ರೇ ನಿಮಗೆ ನೋಟಿಫಿಕೇಷನ್ನು ಬರುತ್ತೆ. Thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.